ಈಗ ನೋಡಿದರೆ ಕೃಷಿಯಲ್ಲಿ ಎರಡು ರೀತಿಯ ಸಮಸ್ಯೆಗಳಿರ್ತವೆ. ಬೆಳೆಯುವ ಹಂತದಲ್ಲಿ ಒಂದು, ಮಾರ್ಕೆಟಿಂಗಲ್ಲಿ ಇನ್ನೊಂದು, ಅದರ ಮಾರುಕಟ್ಟೆ ಆಗುವಾಗ. ಈಗಾಗಲೇ ನಮ್ಮ ಸ್ನೇಹಿತರಾದ ರಾಧಾಕೃಷ್ಣರು ಹೇಳಿದರು ಹೇಗುಂಟು ಬಾಳೆ ಕೃಷಿ ಅಂತೇಳಿ. ಅದ್ಭುತವಾದ ಯೂಟ್ಯೂಬರ್ ಅವರು Nanna Krushi ಅಂತೇಳಿ ವಿಶೇಷವಾದ ಒಂದು ಯೂಟ್ಯೂಬ್ ಚಾನಲನ್ನು ಮಾಡ್ತಾ ಇದ್ದಾರೆ. ಸರ್, ರೇಟ್ ಇಲ್ಲ ಅಂತ ಹೇಳಿದರು ಒಂದು ಮಾತಲ್ಲಿ. ಅಡಿಕೆ ಸಮ ಇದು ಮಾರುಕಟ್ಟೆ ಸಮಸ್ಯೆ ಅಂತ ಕೇಳಿದರೆ ಬೆಳೆಯುವ ಸಮಸ್ಯೆ ಒಂದು, ಬೆಳೆದ ಮೇಲೆ ಅದನ್ನು ಮಾರಾಟ ಮಾಡಲಿಕ್ಕೆ ಇದು ಬಹಳಷ್ಟು ಸಹ ಕಡೆಯಲ್ಲಿ ಇರ್ತದೆ. ಬಾಳೆಗೊನೆ ಬೇಕಂತ ಕೇಳಿದ್ರೆ ಎಲ್ಲ ತಗೊಂಡು ಬನ್ನಿ ಅಂತ ಕೇಳ್ತಾರೆ. ಅಂಗಡಿಯಲ್ಲಿ ಕೇಳಿದಾಗ ಅವನಿಗೆ ಇತ್ತಿನಂದು ಮುಪ್ಪತ್ತೈದು ರೂಪಾಯಿ, ಇತ್ತೆ ಇಪ್ಪತ್ತೈದು ರೂಪಾಯಿ ಉಂಟು, ಫಸ್ಟಿಗೆ ಆತು ಸೆಕೆಂಡಿಗೆ ಇಷ್ಟು ಅಂತೇಳಿ. ಅದು ಬಾಳೆ ಕೃಷಿ ಮಾತ್ರ ಅಲ್ಲ, ಈಗಿನ ಕಬ್ಬಿನ ಬೆಳೆಗಾರರದ್ದಿರ್ಬೋದು ಸಮಸ್ಯೆಗಳು ನಾವು ನೋಡ್ತಾ ಇದ್ದೇವೆ, ಜೋ ಜೋಳದ್ದಿರ್ಬೋದು, ಅಥವಾ ರೇಟು ಬಿದ್ದಾಗ ಇದರಲ್ಲಿ ಟೊಮೆಟೊವನ್ನು ಇದನ್ನು ಯಾವುದೇ ಬೆಳೆ ಕಾಳುಗಳಿರ್ಬೋದು, ಈವನ್ ತೊಗರಿ ಬೆಳೆ ಸಹ ಬಿ ರೇಟು ಬೀಳ್ತದೆ. ಆದರೆ ಅಡಿಕೆಗೆ ರೇಟು ಬೀಳುವುದಿಲ್ಲ. ಸಣ್ಣ ಕುಲುಕಾಟ ಆಗ್ತದೆ. ಒಂದು ಈಗ ಐನೂರ ಇಪ್ಪತ್ತು ರೂಪಾಯಿ ಇದ್ದದ್ದು ಐದು ರೂಪಾಯಿ ಬಿದ್ದರೆ ನಮಗೆ ದೊಡ್ಡ ಸಮಸ್ಯೆ ಆಗ್ತದೆ. ಆದರೆ ಐವತ್ತು ರೂಪಾಯಿ ಬಿದ್ದ ಸಮಸ್ಯೆಗಿಂತಲೂ ಭೀಕರ ಆಗ್ತದೆ ಇಂಥದ್ದು ಈ ಮಾರುಕಟ್ಟೆಯ ಸಮಸ್ಯೆಗಳು. ಅಡಿಕೆಗೆ ಈ ಸಮಸ್ಯೆ ಇಲ್ಲ. ಯಾಕೆ ಕೇಳಿದ್ರೆ ಇದು ಎಪ್ಪತ್ತು ಎಪ್ಪತ್ತರ ದಶಕದಲ್ಲಿ ಕ್ಯಾಂಪ್ಕೋ ಆರಂಭವಾಗಿದ್ದದ್ದು ಯಾರಿಗೆ ನೆನಪಿದೆ? ಅದಕ್ಕಿಂತ ಮೊದಲಿನ ಅಥವಾ ಆ ಟೈಮಲ್ಲಿ ಎಂಬತ್ತರ ದಶಕದ ತನಕ ಅಡಿಕೆ ತಗೊಂಡು ಹೋದವರು ನಿಮಗೆ ಮಾರುಕಟ್ಟೆ ಸಮಸ್ಯೆ ಎಷ್ಟಿತ್ತು ಅಂತ ನೆನಪಿದೆ ಯಾರಿಗಾದರೂ ಸಹ? ಮಂಗಳೂರಿಗೋ ಎಲ್ಲಿಗಾದರೂ ನಾವು ಸೇಲಿಗೆ ತಗೊಂಡು ಹೋಗುವಂಥದ್ದು ಅಡಿಕೆ. ಅಲ್ಲಿ ವರ್ಷದ ಅಲ್ಲ ವಾರದ ಒಂದು ದಿವಸವೋ ಎರಡು ದಿವಸವೋ ಸೊಸೈಟಿಗಳಲ್ಲಿರ್ಬೋದು, ಬಾಕಿ ಕಮಿಷನ್ ಏಜೆಂಟ್ಗಳ ಮೂಲಕ ಸೇಲ್ ಆಗ್ತಾ ಇತ್ತು. ಸೇಲ್ ಆದ ಮೇಲೆ ನಮಗೆ ಕೂಡಲೇ ಹಣ ಸಿಗ್ತಾ ಇರಲಿಲ್ಲ. ಒಂದು ವಾರ ಹದಿನೈದು ದಿವಸ ಅಥವಾ ಅವರು ಯಾವಾಗ ತೆಕ್ಕೊಂಡು ಹೋಗ್ತಾರೆ ಮಾಲು, ಅದರ ನಂತರ ನಮಗೆ ಹಣ ಸಿಗ್ತಿತ್ತು. ಆ ಹಣದ ನಡುವಲ್ಲಿ ನಮಗೇನಾದರೂ ಬೇಕಿದ್ದರೆ ಅದು ನಾವು ಅದನ್ನು ಹಣ ತೆಗೊಂಡ್ರೆ ನಮಗೆ ಒಂದು ತಿಂಗಳಿಗೆ ಅದು ಬಡ್ಡಿ ಲೆಕ್ಕದಲ್ಲಿ ನಮ್ಮ ಹತ್ರ ಚಾರ್ಜ್ ಮಾಡ್ತಾಯಿದ್ರು. ಎಷ್ಟು ಜನರಿಗೆ ನೆನಪಿದೆ ಗೊತ್ತಿಲ್ಲ ನನಗೆ ಅದು. ಎಲ್ರಿಗೂ ಈ ನೆನಪಿದೆ. ಯಾಕೆಂತ ಕೇಳಿದ್ರೆ ನಂತರದ ದಿವಸ ಅಷ್ಟೊಂದು ಕಷ್ಟ ಇತ್ತು ಅಡ್ವಾನ್ಸ್ ತಗೊಳ್ಳೋದು. ಅದಕ್ಕೆ ಬೇರೆ ಬೇರೆ ವ್ಯಾಖ್ಯಾನಗಳಿತ್ತು. ಅದು ಪ್ರೈವೇಟ್ ಸೇಟುಗಳಿರ್ಬೋದು, ಸೊಸೈಟಿಯ ಮೂಲಕ ಇತ್ತು, ನಂತರ ವ್ಯವಸಾಯ ವರ್ತಕ ಸಂಘ ಕೆ ವಿ ಸಂಘ ಇತ್ತು. ಈಗ ಯಾವುದೂ ಇಲ್ಲ ಅಂಥದ್ದು. ಮಧ್ಯವರ್ತಿಗಳಿಗೆ ಹೇಳಿದರೆ ಸೇಲಿಲ್ಲ. ಯಾವಾಗ ಕ್ಯಾಂಪ್ಕೋ ಬಂತು, ಕ್ಯಾಂಪ್ಕೋ ಸಹ ಮಧ್ಯಪ್ರವೇಶ ಮಾಡಿತ್ತು. ಆವಾಗ ಸೊಸೈಟಿಗಳಲ್ಲಿ ಕ್ಯಾಂಪ್ಕೋ ಸಹ ಬಂದು ಬಿಡ್ಡಿಂಗ್ ಮಾಡ್ತಾ ಇತ್ತು. ಅದು ನಂತರದ್ದು. ನಂತರ ಕ್ಯಾಂಪ್ಕೋ ಬಲವರ್ಧನೆ ಆದ ಮೇಲೆ ತಕ್ಷಣವಾಗಿ ಈಗ ನಿಮಗೆ ಅಡಿಕೆ ಯಾವಾಗ ಸೇಲ್ ಮಾಡಬೇಕು, ರಾತ್ರಿ ಮಧ್ಯರಾತ್ರಿ.